Exact number ಗೊತ್ತಿಲ್ಲ, 152 ಏನೋ ಅಣ್ಣ ಹೇಳ್ದಂಗೆ 152.
152.
ನಿಧಾನಕ್ಕೆ ಏನು ಗೊತ್ತಾ ಸರ್, ಈಗ ಸಮಸ್ಯೆ ಈಗ ನೀವು ನಿನ್ನೆ ಹೇಳಿದ ತಕ್ಷಣ ನಾನು ತಹಸೀಲ್ದಾರು ಹಿರೇನಾಗವೇಲಿದ್ದು ನಾನು 5 6 ಜನ ಅಪ್ಲೈ ಮಾಡಿದರು 57ಅಲ್ಲಿ. 6 ಜನದ ಫೈಲ್ ತರಿಸ್ಕೊಂಡು ಕುತ್ಕೊಂಡು 6 ಜನದ ರಿಜೆಕ್ಟ್ ಮಾಡ್ಬೋದು ಅಂತ ಗೊತ್ತಾದ ಮೇಲೆ ನಾನು ನಿಮ್ಮ ಮುಂದೆ ಬಂದು ಮಾತು ಕೊಟ್ಟಿದ್ದು.
ಬಗ್ಗೆ
ಈಗಲೂ ಬದ್ಧವಾಗಿದ್ದೀನಿ. ನಾನು ಈ ಭಾಗದ ಹುಡುಗ, ನಾನು 20 ವರ್ಷದಿಂದ ಇದರ ಸಮಸ್ಯೆ ನೋಡಿದ್ದೀನಿ. ನಾನು ಇವತ್ತು ಎಲ್ಲ ಕ್ರಷರ್ಸು ಬ್ಯಾನ್ ಮಾಡೋಕ್ಕೆ ರೆಡಿ ಇದ್ದೀನಿ. ಇಲ್ಲೇನಾಗಿತ್ತು,
ಇಲ್ಲಿನ ಆ ಕಡೆ ತಿರ್ಕೊಳ್ಳಿ.
6 ಎಕರೆ 13 ಗುಂಟೆ ಕದನ, 13 ಗುಂಟೆ, 6 ಎಕರೆ 13 ಗುಂಟೆ.
ಹೌದು ಹೌದು.
ಅದು ತುಂಬ ದಿನಗಳಿಂದ ಸೈಟ್ಗಳು ಬೇಕು ಅಂತ ಡಿಮ್ಯಾಂಡ್ ಇತ್ತು. ನಿನ್ನೆ ಹಿರೇನಾಗವಲ್ಲಿ ನಮ್ಮ ಮುಖಂಡರು ಒಂದು 15-20 ಜನ ಬಂದು ನಾನು ಭೇಟಿ ಮಾಡಿದ್ರು, ಅಣ್ಣ ಅದೊಂದು ಸೈಟ್ ಮಾಡಿಕೊಡಿ ಅಂತ. ನಿನ್ನೆನೇ ಇದು ಮಾಡಿ ಇವಾಗ 6 ಎಕರೆನ DC ಅವ್ರಿಗೆ ಬರೆದು ಅದನ್ನು ನಿವೇಶನ ಇಲ್ಲದೆ ಅವ್ರಿಗೆ ಒಂದು 4 ಎಕರೆ, ಇನ್ನೊಂದು 2 ಎಕರೆ 13 ಗುಂಟೆಯಲ್ಲಿ ಶಾಲೆಗೆ ಅಂಗನವಾಡಿಗೆ ಮೀಸಲಿಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದಾದ ನಂತರ ಸ್ಮಶಾನಕ್ಕೆ ದಾರಿ ಸಮಸ್ಯೆ ಇದೆ. ಕೆಲವರೆಲ್ಲರೂ ಬಿಟ್ಟಿದ್ದಾರೆ, ಇನ್ನೊಬ್ರು ಅಣ್ಣ ಒಬ್ಬರು ಬಿಡಬೇಕು, ಅವ್ರು ಸಿಗಲಿಲ್ಲ. ಅವ್ರನ್ನೂ ಕೂರಿಸಿ ವಿನಂತಿ ಮಾಡಿ ಮತ್ತು ಅವ್ರ ಕಂಪೆನ್ಸೇಷನ್ ಬರಂಗೆ ಮಾಡ್ತೀನಿ, ಅವ್ರನ್ನೂ ಒಪ್ಪಿಸ್ತೀನಿ ನಾನು. ಅದು ಊರವ್ರಿಗೆಲ್ಲ, ಯಾಕೆಂದರೆ ಸ್ಮಶಾನಕ್ಕೆ ದಾರಿ ಇರಬೇಕು ಅದೊಂದು. ಇನ್ನು ಮೇಜರಾಗಿ ಕೆಲವರು ತೋಟಗಳಿಗೆ ದಾರಿ ಕೇಳಿದ್ರು, ಇನ್ನು ಕೆಲವರು ರೇಷನ್ ಅಂಗಡಿ ಒಂದು ಸಮಸ್ಯೆ ಹೇಳಿದ್ರು, ಅದು ಕ್ರಮ ತಗೊಂಡಿದ್ದೀನಿ. ಸೊ ನಾನು ಮತ್ತೆ ಚಿಕ್ಕಬಳ್ಳಾಪುರದ ಜನಕ್ಕೆ ಎಲ್ರಿಗೂ ವಿನಂತಿಸ್ತೇನೆ, ದಯವಿಟ್ಟು ನಿಮ್ಮ ರೇಷನ್ ಕಾರ್ಡ್ಗಳ ಅಂಗಡಿಗಳಲ್ಲಿ ಯಾರಾದರೂ ಕಾರ್ಡ್ಗೆ 20 ರೂಪಾಯಿ ಕೊಡಿ ಅಂತ ಕೇಳಿದ್ರೆ ದಯವಿಟ್ಟು ದೂರು ಕೊಡಿ, ನಾನು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತೀನಿ. ಯಾವುದೇ ಅಂತ ಕಾನೂನು ಇಲ್ಲ. ಕೆಲವ್ರೇನು ಅಂದರೆ ಅವರು ಸುಮ್ಮನೆ ಯಾಕೆ ಅಂತ ಕೆಲವ್ರು ಇದು ಮಾಡ್ತಿರ್ತಾರೆ. ಯಾವುದೇ ಕಾರಣಕ್ಕೆ ಅದಕ್ಕೆ ಈಗ ಆ ಲ್ಯಾಪ್ಟಾಪಲ್ಲಿ ಎಂಟ್ರಿ ಮಾಡೋರಿಗೆ, ಕೆಲಸ ಮಾಡೋರಿಗೆ ಅದರಲ್ಲೇ ದುಡ್ಡು ಸರ್ಕಾರದಿಂದ ಕೊಡ್ತೀವಿ. ಸೊ ದಯವಿಟ್ಟು ಯಾರೇ ಆಗಲಿ ನಿಮ್ಮ ರೇಷನ್ ಅಂಗಡಿಯಲ್ಲಿ ಫ್ರೀಯಾಗಿ ಅಕ್ಕಿ ಕೇಳಿ. ಯಾರಾದರೂ ದಯವಿಟ್ಟು ಯಾರು ರೇಷನ್ ಕಾರ್ಡ್ ಅಂಗಡಿಯವ್ರು 20 ರೂಪಾಯಿ ಡಿಮ್ಯಾಂಡ್ ಮಾಡಿದ್ರೆ ದಯವಿಟ್ಟು ನನಗೆ ಏನು ನನ್ನ ನಂಬರ್ಗೆ ಅಥವಾ ನಮ್ಮ QR ಕೋಡಲ್ಲಿ ಕಂಪ್ಲೇಂಟ್ ಹಾಕಿ ನಾನು ಕ್ರಮ ತೊಗೊತೀನಿ. ಈಗಾಗಲೇ ಈ ಊರೆಲ್ಲ ಸಮಸ್ಯೆ ಬಂದಿರೋದ್ರಿಂದ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತಾ ಇದ್ದೀನಿ.
ಅಲ್ಲಿರೋದು ವಸತಿ ಸಮಸ್ಯೆಗಳು ಇವು ಎಲ್ಲ ಹೇಳ್ತಾ ಇದ್ರು.
ಅದೇ ಮೇಜರಾಗಿ ಇದೆ ಹೇಳೋದು ಸರ್. 100 ಜನಕ್ಕೂ ಮೇಲೆ ಸೈಟ್ ಇಲ್ಲ ಅನ್ನೋದು ಬಂತು. ನಾನೀಗ ಇಲ್ಲಿ ಎಲ್ಲ ಕಡೆ 20-30 ಮಾಡಿದ್ದಾರೆ ಸೈಟು. ನಾನು ಈ ಊರಲ್ಲಿ 30-40 ಸೈಟ್ ಮಾಡಿಸ್ತೀನಿ. ನಾಳೆ ಬೆಳಗ್ಗೆ ಏನೋ ಒಂದು ಅವ್ರ ಹಸು ಕಟ್ಕೊಳ್ಳೋಕ್ಕೂ ಜಾಗ ಆಗಬೇಕಲ್ಲ, ಅದು ನನ್ನ ಪರಿಮಿತಿಯಲ್ಲಿ ಇರೋದ್ರಿಂದ ನಾನು ಸ್ವಲ್ಪ
ಅದು 20 ವರ್ಷದಿಂದ ಮಾಡ್ತಾ ಇದೀನಿ.
ಅಪ್ಪ ಮತ್ತೆ ಇನ್ನು ಬೇರೆ ಸಮಸ್ಯೆಗಳು ಸರ್, ಸಮಸ್ಯೆಗಳು ಇನ್ನು ಪೆನ್ಷನ್ನು ಈ ಥರದ್ದು.
ಅಷ್ಟೇ ಅಷ್ಟೇ. ಹ್ಞೂ, ಅದೊಂದು ಇಬ್ಬರಿಗೆ ಅಕ್ಕಿ ಬರಲ್ಲ ಅಂದರು ಅದು ಮಾಡಿಸ್ತಾ ಇದ್ದೀನಿ ಸರ್.
ಸರ್, ಇದು Total ಇವತ್ತು ಎಷ್ಟನೇ ಊರಿಗೆ ಬಂದಿದ್ದೀರಾ ಸರ್ ನೀವು?
Thank you. 150 ಮಂಚನಹಳ್ಳಿ ಆಲ್ಮೋಸ್ಟ್ ಅಲ್ಲಿ ಮುಗ್ದಿದೆ. ಈ ಕಡೆ ಒಂದು ಕಡೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ಎಕ್ಸಾಕ್ಟ್ ನಂಬರ್ ಗೊತ್ತಿಲ್ಲ, 152 ಏನೋ ಅಣ್ಣ ಹೇಳ್ದಂಗೆ 152.
152.
ನಿಧಾನಕ್ಕೆ ಏನು ಗೊತ್ತಾ ಸರ್, ಈಗ ಸಮಸ್ಯೆ ಈಗ ನೀವು ನಿನ್ನೆ ಹೇಳಿದ ತಕ್ಷಣ ನಾನು ತಹಸೀಲ್ದಾರು ಹಿರೇನಾಗವೇಲಿದ್ದು ನಾನು 5 6 ಜನ ಅಪ್ಲೈ ಮಾಡಿದರು 57ಅಲ್ಲಿ. 6 ಜನದ ಫೈಲ್ ತರಿಸ್ಕೊಂಡು ಕುತ್ಕೊಂಡು 6 ಜನದ ರಿಜೆಕ್ಟ್ ಮಾಡ್ಬೋದು ಅಂತ ಗೊತ್ತಾದ ಮೇಲೆ ನಾನು ನಿಮ್ಮ ಮುಂದೆ ಬಂದು ಮಾತು ಕೊಟ್ಟಿದ್ದು. ಇವೆಲ್ಲ ಅಂಡರ್ ಕರೆಂಟಲ್ಲಿ ಕೆಲಸ ನಡೀತಿರುತ್ತೆ, ನಾನು ಹೇಳೋಕ್ಕಾಗಲ್ಲ. ಈಗ ನಾನು ಏಕಾಏಕಿ ಅಲ್ಲಿ ರಿಜೆಕ್ಟ್ ಮಾಡೋಕ್ಕಾಗಲ್ಲ ಅಂತ ನಿಮಗೆ ಬಂದು ಮಾತು ಕೊಟ್ಟು ರಿಜೆಕ್ಟ್ ಮಾಡೋಕ್ಕಾಗಲ್ಲ ಅಂದರೆ, ಅಲ್ಲಿ 6 ಎಕರೆಯಲ್ಲಿ 6 ಜನ ಅರ್ಜಿ ಹಾಕ್ಕೊಂಡಿದ್ದಾರೆ ನಮಗೆ ಬರುತ್ತೆ ಅಂತ. ಆದರೆ ಟೆಕ್ನಿಕಲಿ ಅದು ರಿಜೆಕ್ಟ್ ಆಗುತ್ತೆ ಇಲ್ವ ಅಂತ ನೋಡಿದ್ವಿ. ಟೆಕ್ನಿಕಲಿ ನನ್ನ ಹೋಮ್ವರ್ಕ್ ಮಾಡಿಕೊಂಡೇ ಬರೋಕ್ಕಾಗಿದ್ದಲ್ಲ. ನಾನು ಏಕಾಏಕಿ ಮಾತು ಕೊಟ್ಟು ಅಲ್ಲಿ ಕಾನೂನು ತೊಡಕಾಗಬಾರ್ದು ಅಂತ ಮಾಡ್ತೀನಿ. ಇವತ್ತು ಬಂದಿದ್ದೀನಿ, ಇದನ್ನೆಲ್ಲ 1-1.5 ತಿಂಗಳಲ್ಲಿ ಮುಗಿಸ್ತೀನಿ ನಾನು.
ಇದು ರೈತರಿಂದ ಸಿಗ್ನೇಚರ್ ಹಾಕ್ಸ್ಕೊಂಡು ಮಾಡಿದಾಗೆ ಇಲ್ಲೂ ಕೆರೆಯಲ್ಲೂ ಕ್ರಷರ್ಗಳಿಗೆ ರಸ್ತೆ ಮಾಡ್ಕೊಂಡಿದ್ದಾರೆ ಅಂತ ಅನ್ನೋದು ದೊಡ್ಡ ಆರೋಪ.
ಸರ್, ಈಗ ನೋಡಿ, ಮಂಚನಹಳ್ಳಿಯವ್ರು ಏನು ಮಾಡಿದ್ರು, ಗಮನಕ್ಕೆ ತಂದರು, ಒಂದೇ ದಿನಕ್ಕೆ ಆರ್ಡರ್ ಮಾಡಿಸ್ದೆ, ಕ್ಯಾನ್ಸಲ್ ಮಾಡಿಸ್ದೆ. ಯಾರು ಈಗ ಎಲ್ಲಿ ಎಲ್ಲಿ ಅಕ್ವೈರ್ ಆಗಿದೆ, ಎಲ್ಲಿ ಸಮಸ್ಯೆ ಆಗಿದೆ, ಯಾರು 4 ಜನ ಬಂದು ಅರ್ಜಿ ಕೊಡಲಿ, ಡೀಟೇಲ್ಸ್ ಬರೀಲಿ, ನಾಳೆನೇ ಕ್ಯಾನ್ಸಲ್ ಮಾಡಿಸ್ತೀನಿ. ಈಗ ಕ್ರಷರ್ ಒಂದು ದಾರಿ ಮಾಡ್ಕೊಂಡಿರೋದಿದ್ರೆ ಮನವಿ ಕೊಡಬೇಕಲ್ಲ. ಈಗ ನಮ್ಗೆ ಯಾವ ಸರ್ವೆ ನಂಬರಲ್ಲಿ ಏನು ಗೊತ್ತಿಲ್ಲ. ನಾನಂತೂ ರೈತರ ಪರವಾಗಿ ಇರ್ತೀನಿ. ವಿಶೇಷವಾಗಿ ನನ್ನ ಜಿಲ್ಲಾ ಪಂಚಾಯತಿ ಸರ್, ನನ್ನ ಹೋಬ್ಳಿ ಇದು, ನನಗಿರಲ್ವೇನೋ ನನ್ನ ಹೋಬ್ಳಿ ಅಂತ. ಈ ಕಮ್ಮಗುಡ್ಡಳ್ಳಿ ಪಂಚಾಯತಿಗೆ 8-10 ಕೋಟಿ ಎಲ್ಲೆಲ್ಲಿ ದಾರಿ ಇಲ್ವೋ ಅಲ್ಲೆಲ್ಲ ಹಾಕ್ಸಿದ್ದೀನಿ. ಇವತ್ತು ಹಿರೇನಾಗವೇಲಿಯಲ್ಲಿ ನಿನ್ನೆ ಬಂದು ಹಣ ಹೇಳಿದ್ದು ನನಗೆ, ನಿನ್ನೆವರೆಗೂ ನಿಮ್ಮ ಮೂರು ಸಮಸ್ಯೆ ನನಗೆ ಗೊತ್ತಿಲ್ಲ. ನಿನ್ನೆ ಬಂದು ಊರಿನ ಹಿರಿಯರು ಹೇಳಿದ್ರು, ಇವತ್ತು ಬೆಳಗ್ಗೆ ಇಲ್ಲಿದ್ದೀನಿ. ನೀವು ಈ ಸಮಸ್ಯೆ ನನಗೆ ಒಂದು ವರ್ಷಕ್ಕೆ ಮುಂಚೆ ಹೇಳಿದ್ದಿದ್ರೆ ನಾನು ಒಂದು ವರ್ಷಕ್ಕೆ ಮುಂಚೆನೇ ಬರ್ತಿದ್ದೆ. ನಾನೇನಂದ್ರೆ ಒಂದು ಕಡೆಯಿಂದ ಹಳ್ಳಿಗಳು ಮುಗಿಸ್ಕೊಂಡು ಬರ್ತಿದ್ದೆ. ಈಗ ನಿನ್ನೆ ಬಂದು ಹಣ ನಮ್ಗೆ ಹಿಂಗೆ ಸಮಸ್ಯೆ ಇದೆ ಅಂದರು ಬಂದೆ, ನಿಮ್ಮ ಜೊತೆ ಇರ್ತೀನಿ, ನಾನು ಅವ್ರು ಸ್ಪಂದಿಸ್ತೀನಿ ಅಂತ ಹೇಳ್ದೆ.
ಸರ್, ಇದು ಸ್ಮಶಾನದ ದಾರಿ.
ಈಗಲೂ ಬದ್ಧವಾಗಿದ್ದೀನಿ.
ಗಣಿಗಾರಿಕೆ ಬಗ್ಗೆ.
ನಾನು ಈ ಭಾಗದ ಹುಡುಗ, ನಾನು 20 ವರ್ಷದಿಂದ ಇದರ ಸಮಸ್ಯೆ ನೋಡಿದ್ದೀನಿ. ನಾನು ಇವತ್ತು ಎಲ್ಲ ಕ್ರಷರ್ಸು ಬ್ಯಾನ್ ಮಾಡೋಕ್ಕೆ ರೆಡಿ ಇದ್ದೀನಿ. ಹಿರೇನಾಗವೇಲಿ ಜನಕ್ಕೆ ಒಂದೇ ರಿಕ್ವೆಸ್ಟ್ ಮಾಡಿದ್ದೀನಿ, 170 ಮನೆ ಇದೆ ಅಣ್ಣ, 170 ಮನೆಯವರು ನೀವು ಒಮ್ಮತವಾಗಿ ನಿಂತ್ಕೊಂಡು ನಮ್ಮ ಕ್ರಷರ್ಗಳು ನಿಲ್ಲಿಸಿ ಅಂತ ನನಗೊಂದು ಮನವಿ ಕೊಡಿ. ನಾನು ಸರ್ಕಾರದಲ್ಲಿಟ್ಟು ನಿಲ್ಲಿಸ್ತೀನಿ. ನನ್ನ ಕ್ರಷರ್ಗಳಿಂದ ಆಗಬೇಕಾಗಿರೋದು ಏನೂ ಇಲ್ಲ, ಯಾಕೆಂದರೆ ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು ಇಲ್ಲಿ. ಆದರೆ ಇಲ್ಲೇನಾಗ್ತಿದೆ, ಒಂದು 10 ಜನ ಹೋರಾಟಕ್ಕೆ ಬರ್ತಾರೆ, ಮಿಕ್ಕಿದವರು ಬಂದಾಗ ಅವ್ರು ಕ್ರಷರ್ ಓನರ್ ಲೈಸೆನ್ಸ್ನ ಏಕಾಏಕಿ ಕ್ಯಾನ್ಸಲ್ ಮಾಡಿದ್ರೆ ಕೋರ್ಟ್ಗೆ ಹೋಗ್ತಾರೆ. ಸೊ ನಾನು ಜನನ ಈಗಲೂ ವಿನಂತಿಸ್ತೀನಿ. ಈಗ ನೋಡಿ, ಮಂಚೇನಹಳ್ಳಿದು ಕ್ಯಾನ್ಸಲ್ ಮಾಡಲಿಲ್ವಾ? ಮಾಡಿದೆ. ಈಗ ಟಾಸ್ಕ್ ಫೋರ್ಸಲ್ಲಿ ಇಟ್ಟು ಲೈಸೆನ್ಸು ಕ್ಯಾನ್ಸಲು. ಅದು ಕೊಟ್ಟಿರೋದು 21ರಲ್ಲಿ, ನಾನು ಕೊಟ್ಟಿಲ್ಲ. ಆದರೆ ಅವರು ರೈತರು ಏನು ಮಾಡಿದ್ದಾರೆ, ರಸ್ತೆಗೆ ಅಂತ ದಾರಿ ಮಾಡಿಸ್ಕೊಂಡಿದ್ದಾರೆ, ಅದಕ್ಕೊಂದು ಕಾಂಟ್ರವರ್ಸಿ. ಈಗ ಕ್ಯಾನ್ಸಲ್ ಮಾಡ್ತೀನಿ. ಅವರೆಲ್ಲ ಒಮ್ಮತವಾಗಿ ಮನವಿ ಕೊಟ್ಟರೆ, ಈ ಹಿರೇನಾಗವೇಲಿ ಅವರು ನಮಗೊಂದು ಕ್ರಷರ್ ಬೇಡ ಅಂತ ಊರೆಲ್ಲ ಒಮ್ಮತವಾಗಿ ನಿಂತ್ಕೊಳ್ಳಿ, ನಾನು ಬ್ಯಾನ್ ಮಾಡ್ತೀನಿ.